ಖಂಡಿತ ಒಂದು ಸಾವಿರದ ಒಂಬೈನೂರ ಎಂಬತ್ತರ ಮಿನರ್ವಾ ಮಿಲ್ಸ್ ಮೊಕದ್ದಮೆ, ಮಿನರ್ವಾ ಮಿಲ್ಸ್ ಕೇಸ್ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ಪ್ರಕರಣವು ಭಾರತದ ಸಂವಿಧಾನ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲು. ಇದು ಸಂವಿಧಾನದ ಮೂಲ ರಚನೆ, ಬೇಸಿಕ್ ಸ್ಟ್ರಕ್ಚರ್ ಸಿದ್ಧಾಂತಕ್ಕೆ ಮತ್ತಷ್ಟು ಬಲ ತುಂಬಿದ ಮಹತ್ವದ ತೀರ್ಪು. ಪ್ರಕರಣದ ಹಿನ್ನೆಲೆ: ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯ ನಂತರ ಜಾರಿಗೆ ಬಂದ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಂವಿಧಾನಕ್ಕೆ ಕೆಲವು ಆಮೂಲಾಗ್ರ ಬದಲಾವಣೆಗಳನ್ನು ತಂದಿತು. ಈ ತಿದ್ದುಪಡಿಯು ಸರ್ಕಾರಕ್ಕೆ ಎರಡು ಪ್ರಮುಖ ಅಧಿಕಾರಗಳನ್ನು ನೀಡಿತ್ತು. ಒಂದು, ಕೇಸವಾನಂದ ಭಾರತಿ ಮೊಕದ್ದಮೆಯ ತೀರ್ಪನ್ನು ದುರ್ಬಲಗೊಳಿಸುವುದು. ಸಂಸತ್ತು ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬಹುದು ಮತ್ತು ಈ ತಿದ್ದುಪಡಿಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ ಎಂದು ಈ ತಿದ್ದುಪಡಿ ಹೇಳಿತ್ತು. ಎರಡು, ಮೂಲಭೂತ ಹಕ್ಕುಗಳ ಮೇಲೆ ನಿರ್ದೇಶಕ ತತ್ವಗಳ ಪ್ರಾಮುಖ್ಯತೆ. ರಾಜ್ಯ ನಿರ್ದೇಶಕ ತತ್ವಗಳನ್ನು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಜಾರಿಗೊಳಿಸಲು ಮೂಲಭೂತ ಹಕ್ಕುಗಳನ್ನು, ಫಂಡಮೆಂಟಲ್ ರೈಟ್ಸ್ ತಿದ್ದುಪಡಿ ಮಾಡಬಹುದು ಎಂದು ಇದು ಹೇಳಿತ್ತು. ಮಿನರ್ವಾ ಮಿಲ್ಸ್ ಪ್ರಕರಣದ ಸಾರಾಂಶ. ಈ ಮೊಕದ್ದಮೆಯಲ್ಲಿ ಮಿನರ್ವಾ ಮಿಲ್ಸ್ ಕಂಪನಿಯು ನಲವತ್ತೆರಡನೇ ತಿದ್ದುಪಡಿಯ ಎರಡು ಮುಖ್ಯ ಅಂಶಗಳನ್ನು ಪ್ರಶ್ನಿಸಿತು. ನ್ಯಾಯಾಲಯವು ಈ ಕೆಳಗಿನ ಪ್ರಮುಖ ಅಂಶಗಳ ಬಗ್ಗೆ ನಿರ್ಧಾರ ಕೈಗೊಂಡಿತು. ಸಂಸತ್ತಿನ ತಿದ್ದುಪಡಿ ಅಧಿಕಾರದ ಮಿತಿ. ಸುಪ್ರೀಂ ಕೋರ್ಟ್ ಸಂಸತ್ತಿನ ಅಧಿಕಾರ ಅನಿಯಮಿತವಲ್ಲ ಎಂದು ಘೋಷಿಸಿತು. ಸಂವಿಧಾನವು ಸಂಸತ್ತಿಗೆ ನೀಡಿರುವ ಅಧಿಕಾರವು ಸೀಮಿತವಾಗಿದೆ ಮತ್ತು ಅದು ಸಂವಿಧಾನದ ಮೂಲ ರಚನೆಯನ್ನು ನಾಶಪಡಿಸಲು ಅಥವಾ ನಾಶಮಾಡಲು ಸಾಧ್ಯವಿಲ್ಲ ಎಂದು ತೀರ್ಪು ನೀಡಿತು. ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳ ಸಮತೋಲನ. ನ್ಯಾಯಾಲಯವು ಸಂವಿಧಾನವು ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳ ನಡುವಿನ ಸಮತೋಲನದ ಮೇಲೆ ನಿಂತಿದೆ ಎಂದು ಪ್ರತಿಪಾದಿಸಿತು. ಒಂದು ಇನ್ನೊಂದಕ್ಕಿಂತ ಶ್ರೇಷ್ಠವಲ್ಲ, ಬದಲಾಗಿ ಅವು ಒಂದಕ್ಕೊಂದು ಪೂರಕವಾಗಿ ಕಾರ್ಯನಿರ್ವಹಿಸುತ್ತವೆ ಎಂದು ಸ್ಪಷ್ಟಪಡಿಸಿತು. ತೀರ್ಪಿನ ಮಹತ್ವ. ಒಂದು ಸಾವಿರದ ಒಂಬೈನೂರ ಎಂಬತ್ತರ ಮಿನರ್ವಾ ಮಿಲ್ಸ್ ಪ್ರಕರಣದ ತೀರ್ಪು ಹಲವಾರು ಕಾರಣಗಳಿಗಾಗಿ ಅತ್ಯಂತ ಮಹತ್ವದ್ದಾಗಿದೆ. ಮೂಲ ರಚನೆ ಸಿದ್ಧಾಂತದ ರಕ್ಷಣೆ. ಈ ತೀರ್ಪು ಕೇಸವಾನಂದ ಭಾರತಿ ಪ್ರಕರಣದಲ್ಲಿ ಸ್ಥಾಪಿಸಲಾದ ಮೂಲ ರಚನೆ ಸಿದ್ಧಾಂತಕ್ಕೆ ಕಾನೂನಾತ್ಮಕ ದೃಢತೆಯನ್ನು ನೀಡಿತು. ಯಾವುದೇ ತಿದ್ದುಪಡಿಯು ಸಂವಿಧಾನದ ಮೂಲ ರಚನೆಯನ್ನು ಬದಲಾಯಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ ಎಂದು ಈ ತೀರ್ಪು ಮತ್ತೊಮ್ಮೆ ಒತ್ತಿ ಹೇಳಿತು. ನ್ಯಾಯಾಂಗ ವಿಮರ್ಶೆಯ ಅಧಿಕಾರವನ್ನು ಎತ್ತಿ ಹಿಡಿದಿದ್ದು, ಈ ತೀರ್ಪು ಸಂಸತ್ತಿನ ಯಾವುದೇ ತಿದ್ದುಪಡಿಯು ಸಂವಿಧಾನದ ಮೂಲ ರಚನೆಯ ಉಲ್ಲಂಘನೆಯಾಗಿದೆಯೇ ಎಂದು ಪರಿಶೀಲಿಸುವ ನ್ಯಾಯಾಲಯದ ಅಧಿಕಾರವನ್ನು ಪುನರುಚ್ಚರಿಸಿತು. ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಶ್ರೇಷ್ಠತೆಯನ್ನು ಕಾಪಾಡಲು ಸಹಾಯ ಮಾಡಿತು. ಭಾರತದ ಸಂವಿಧಾನದ ಸ್ವರೂಪ. ಈ ಪ್ರಕರಣವು ಭಾರತೀಯ ಸಂವಿಧಾನವು ಕೇವಲ ಒಂದು ರಾಜಕೀಯ ದಾಖಲೆಯಲ್ಲ, ಬದಲಾಗಿ ನಾಗರಿಕರ ಹಕ್ಕುಗಳು ಮತ್ತು ರಾಜ್ಯದ ಹೊಣೆಗಾರಿಕೆಗಳ ನಡುವೆ ಸೂಕ್ತ ಸಮತೋಲನ ಕಾಯ್ದುಕೊಳ್ಳುವ ಒಂದು ಬೃಹತ್ ಚೌಕಟ್ಟು ಎಂಬುದನ್ನು ಸ್ಪಷ್ಟಪಡಿಸಿತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಒಂದು ಸಾವಿರದ ಒಂಬೈನೂರ ಎಂಬತ್ತರ ಮಿನರ್ವಾ ಮಿಲ್ಸ್ ಪ್ರಕರಣವು ಸಂಸತ್ತಿನ ಅನಿಯಮಿತ ಅಧಿಕಾರಕ್ಕೆ ಕಡಿವಾಣ ಹಾಕಿತು ಮತ್ತು ಸಂವಿಧಾನದ ಮೂಲ ಆಶಯಗಳನ್ನು ರಕ್ಷಿಸಿತು. ಇದು ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಒಂದು ಸ್ಮರಣೀಯ ಪ್ರಕರಣವಾಗಿದೆ.